ನುಡಿದಂತೆ ನಡೆದುಕೊಂಡ ಶಿಡ್ಲಘಟ್ಟ ಶಾಸಕ ಬಿ ಎನ್ ರವಿಕುಮಾರ್ ಮಾನವೀಯತೆಗೆ ನಿದರ್ಶನ. ಶಿಡ್ಲಘಟ್ಟ ಸಿದ್ಧಾರ್ಥನಗರದ ನಿವಾಸಿ ಮುನಿಕೃಷ್ಣ ಅವರ ಮಗಳು ಸ್ಮಿತಾ ಒಂಬತ್ತನೇ ತರಗತಿ ಓದುತ್ತಿದ್ದು, ಶ್ರವಣ ದೋಷದಿಂದಾಗಿ ಎರಡು ಕಿವಿಗಳಲ್ಲಿ ಕೇಳಿಸದೆ ವಿದ್ಯಾಭ್ಯಾಸದಲ್ಲಿ ತೊಂದರೆ ಅನುಭವಿಸುತ್ತಿದ್ದರು. ಈ ವಿಷಯ ಶಾಸಕರಾದ ಬಿ ಎನ್ ರವಿಕುಮಾರ್ ಅವರ ಗಮನಕ್ಕೆ ಬಂದ ನಂತರ ಅವರು ತಕ್ಷಣವೇ ಸ್ಮಿತಾ ಅವರ ಕುಟುಂಬವನ್ನು ಸಂಪರ್ಕಿಸಿ ಅವರ ಅಳಲನ್ನು ಆಲಿಸಿದರು. ಮಗು ಓದನ್ನು ಮುಂದುವರಿಸಬೇಕು ಎಂಬ ದೃಢ ನಿಶ್ಚಯದಿಂದ ಶಾಸಕರು ಚಿಕಿತ್ಸೆ ಮತ್ತು ಉಪಕರಣದ ವೆಚ್ಚವನ್ನು ನಾನೇ ಭರಿಸುತ್ತೇನೆ ಎಂದು ಭರವಸೆ ನೀಡಿದ್ದರು. ನಂತರ ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿಗಳ ಸಲಹೆಯಂತೆ ಬೆಂಗಳೂರಿನ ಪ್ರತಿಷ್ಠಿತ ಆಸ್ಪತ್ರೆಯಲ್ಲಿ ಸ್ಮಿತಾ ಅವರ ಶ್ರವಣ ಪರೀಕ್ಷೆ ನಡೆಸಲಾಯಿತು. ಕೊಟ್ಟ ಮಾತಿನಂತೆ ಶಾಸಕರು ತಮ್ಮ ವಿಶೇಷ ಅನುದಾನ ನಿಧಿಯಿಂದ ಐದು ಲಕ್ಷ ಎಪ್ಪತ್ತೆರಡು ಸಾವಿರ ಮೌಲ್ಯದ ಗೋಚರ ಕಂಪನಿಯ ಶ್ರವಣ ಸಹಾಯಕ ಯಂತ್ರವನ್ನು ಉಚಿತವಾಗಿ ನೀಡಿದರು. ಸ್ಮಿತಾ ಅವರ ತಂದೆ ಮುನಿಕೃಷ್ಣ ಅವರು ಸಂತೋಷ ವ್ಯಕ್ತಪಡಿಸಿ, ಶಾಸಕರು ತಮ್ಮ ಮಾತನ್ನು ನುಡಿದಂತೆ ಉಳಿಸಿಕೊಂಡಿದ್ದಾರೆ. ನನ್ನ ಮಗಳ ವಿದ್ಯಾಭ್ಯಾಸಕ್ಕಾಗಿ ಹೃದಯದಿಂದ ಸಹಾಯ ಮಾಡಿದ ನಮ್ಮ ಶಾಸಕ ಬಿ ಎನ್ ರವಿಕುಮಾರ್ ಅವರಿಗೆ ಧನ್ಯವಾದಗಳೆಂದು ಕೃತಜ್ಞತೆ ವ್ಯಕ್ತಪಡಿಸಿದರು. ಶಾಸಕರು ಕೂಡ ಈ ಮಗಳು ನಿಮ್ಮ ಮಗಳಲ್ಲ, ನನ್ನ ಮಗಳು, ಯಾವುದೇ ಕಾರಣಕ್ಕೂ ಅವಳ ವಿದ್ಯಾಭ್ಯಾಸ ನಿಲ್ಲಬಾರದು ಎಂದು ಭಾವನಾತ್ಮಕವಾಗಿ ಹೇಳಿದರು. ಜೆಡಿಎಸ್ ಮುಖಂಡ ರಮೇಶ್ ಅವರು ಹೇಳಿದರು, ಬಿ ಎನ್ ರವಿಕುಮಾರ್ ಅವರ ರಾಜಕೀಯಕ್ಕಿಂತ ಮಾನವೀಯತೆಯನ್ನು ಮೇಲುಗೈ ಮಾಡಿದ ನಿಜವಾದ ಜನನಾಯಕರು, ಎಲ್ಲರನ್ನೂ ಒಂದೇ ತಾಯಿಯ ಹೃದಯದಿಂದ ನೋಡುವ ಅಪರೂಪದ ನಾಯಕರು ಎಂದು ಕೊಂಡಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿ ಜ್ಯೋತಿಲಕ್ಷ್ಮಿ, ತಾಲೂಕು ಮುಖಂಡರು ಎಸ್ ಎಂ ರಮೇಶ್, ಮೋಹನ್, ರಘು, ಶಿವಪ್ಪ, ಮಂಜುನಾಥ್ ಮತ್ತು ಇತರರು ಉಪಸ್ಥಿತರಿದ್ದರು. ಶಿಡ್ಲಘಟ್ಟ ಶಾಸಕ ಬಿ ಎನ್ ರವಿಕುಮಾರ್ ತಮ್ಮ ಮಾತಿಗೆ ನಿಷ್ಠೆಯಿಂದ ನಡೆದುಕೊಂಡು ಶ್ರವಣ ದೋಷದಿಂದ ಬಳಲುತ್ತಿದ್ದ ಬಾಲಕಿ ಸ್ಮಿತಾಗೆ ಐದು ಪಾಯಿಂಟ್ ಎಪ್ಪತ್ತೆರಡು ಲಕ್ಷ ಮೌಲ್ಯದ ಶ್ರವಣ ಸಹಾಯಕ ಯಂತ್ರ ನೀಡಿ ಮಾನವೀಯತೆ ಮೆರೆದಿದ್ದಾರೆ. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, ಶಿಡ್ಲಘಟ್ಟ.
ನನ್ನ ಹೆಸರು ಮುನಿಕೃಷ್ಣ ಅಂತ, ಸಿದ್ಧಾರ್ಥನಗರ ಸಿದ್ಧಾರ್ಥ ವಾರ್ಡ್ ನಂಬರ್ ಎಂಟು. ನನ್ನ ಮಗಳಿಗೆ ಸ್ಮಿತಾಗೆ ಇಯರಿಂಗ್ ಪ್ರಾಬ್ಲಮ್ ಇತ್ತು. ಶಾಸಕರಿಗೆ ಶಾಸಕರ ಗಮನಕ್ಕೆ ತಂದಿದ್ದೆ. ಶಾಸಕರು ಇವತ್ತಿನ ದಿವಸ ಆ ಮಗುಗೆ ಐದು ಲಕ್ಷ ಎಪ್ಪತ್ತೆರಡು ಸಾವಿರ ರೂಪಾಯಿ ಮಿಷಿನನ್ನು ಕೊಡ್ಸೋಕ್ಕೆ ಸಹಾಯವಾಗಿದ್ದಾರೆ. ಶಾಸಕರು ಚೆನ್ನಾಗಿ ಅವ್ರಿಗೆ ದೇವರ ಆರೋಗ್ಯ ಆರೋಗ್ಯ ಕೊಟ್ಟು ಅವ್ರಿಗೆ ಐಶ್ವರ್ಯ ಕೊಟ್ಟು ಅವ್ರನ್ನ ಶಾಸಕರನ್ನು ಮುಂದಿನ ದಿನಗಳಲ್ಲಿ ಇಂಥ ಮಕ್ಕಳಿಗೆ ಒಳ್ಳೆಯ ಅನುಕೂಲ ಮಾಡೋಕ್ಕೆ ಅವ್ರ ದೇವರಿಗೆ ಶಕ್ತಿ ಕೊಡಲಿ ಅಂತ ನಾನು ಎರಡು ಮಾತನ್ನು ಮಾ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಅಂದರೆ ಒಂಚೂರು ಕೇಳಿಸ್ತಾ ಇರಲಿಲ್ಲ ನಮ್ಮ ನಿನಗೆ?
ಮೊದಲು ಆಪ್ರೇಷನ್ ಮಾಡಿಸಿದ್ದೀವಿ. ಆಪ್ರೇಷನ್ ಮಾಡಿಸಿ ಆ ಮಗುಗೆ ಮಿಷಿನ್ನು ಕೆಟ್ಟೋಗಿತ್ತು. ಆ ಮಿಷಿನ್ ಕೆಟ್ಟೋಗಾಗ ಸಾಹೇಬ್ರಿಗೆ ಗಮನಕ್ಕೆ ತಲೆ ತಲುಪಿಸಿದ್ದೆ. ಸರ್, ಈ ಥರ ಮಗುಗೆ ಮಿಷಿನ್ನು ಕೆಟ್ಟೋಗೈತೆ, ತಾವು ಮುಂದಿನ ದಿನಗಳಲ್ಲಿ ಈ ಮಗುಗೆ ಒಳ್ಳೆಯ ಒಂದು ಮಿಷಿನನ್ನು ತಲುಪ ಕೊಡ್ಸೋಕ್ಕೆ ಸಹಕಾರ ಮಾಡಿ, ಸಹಾಯ ಮಾಡಿ ಅಂತ ಕೇಳಿದ್ದೆ. ಶಾಸಕರು ಅವರು ಆಯಿತು, ನಾನು ಮುಂದಿನ ದಿನಗಳಲ್ಲಿ ನಾನು ಆ ಮಗುಗೆ ಮಿಷಿನ್ ಕೊಡಿಸೋಕ್ಕೆ ಪ್ರಯತ್ನ ಬೀಳ್ತೀನಿ, ಆ ಮಗುಗೆ ಮಿಷಿನ್ ಕೊಡ್ಸೋಕ್ಕೆ ನಾನು ಪ್ರಯತ್ನ ಬಿದ್ದು ಆ ಮಗುಗೆ ಮಿಷಿನ್ ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದರು. ಆ ಮಾತಿನ ಪ್ರಕಾರ ಇವಾಗ ಮಗುಗೆ ಮಿಷಿನ್ ಕೊಡ್ಸೋಕ್ಕೆ ಸಾಹೇಬರು ಸಹಾಯ ಮಾಡಿದ್ದಾರೆ. ಮಗುಗೆ ಮಿಷಿನು ಕೊಡ್ಸವ್ರೆ. ಮಗುಗೆ ಅವರು ಚೆನ್ನಾಗಿ ಓದಿಸೋಕ್ಕೆ ಎಲ್ಲ ಮುಂದಿನ ದಿನಗಳಲ್ಲಿ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ. ಧನ್ಯವಾದ.
ಏನು ಸರ್ ಮಗು ಹೆಸರು?
ಸ್ಮಿತಾ ಅಂತ.
ಸ್ಮಿತಾ.
ಸ್ಟಾರ್ಟಾ?
ನಮಸ್ಕಾರ. ಏನು ಇವತ್ತು ನಮ್ಮ ವಾರ್ಡ್ ನಂಬರ್ ಎಂಟರಲ್ಲಿ ಸ್ಮಿತಾ ಅನ್ನೋ ಹುಡುಗಿಗೆ ಕಿವಿಗೆ ಕಿವಿದು ಮೈಂಡ್ದು ಸ್ವಲ್ಪ ಪ್ರಾಬ್ಲಮ್ ಇತ್ತು. ಎಲೆಕ್ಷನ್ ಟೈಮಲ್ಲಿ ಶಾಸಕನ ಕರ್ಕೊಂಡೋಗಿದ್ದೆ ಅವ್ರ ಮನೆಗೆ. ಆ ಮಗುನ ತೋರಿಸಿದೆ. ತೋರಿಸ್ಬಿಟ್ಟು ಈ ಥರ ಪ್ರಾಬ್ಲಮ್ ಇತ್ತು ಸ್ವಾಮಿ, ಅದೇನೋ ಮಾಡಿ ಆ ಹುಡುಗಿಗೋಸ್ಕರ ಅವ್ರ ಜೀವನ ಓದೋದಕ್ಕೆ ಎಲ್ಲ ತೊಂದರೆ ಇದೆ, ಅವು ಆ ಹುಡುಗಿಗೆ ಒಳ್ಳೇದು ಮಾಡಬೇಕು, ಏನೋ ಒಂದು ಇದು ಮಾಡ್ಬೇಕಂದಾಗ ಶಾಸಕರು ನನಗೆ ಮಾತು ಕೊಟ್ಟಿದ್ರು, ನೀನಲ್ಲ ನಮ್ಮ ಹುಡುಗಿ, ಆ ಹುಡುಗಿ ಕ್ಯಾಸ್ಟಿಸಮ್ ಇಲ್ಲ ಶಾಸಕರ ಹತ್ರ. ತಾಲೂಕಲ್ಲೇ ತಾಲೂಕಲ್ಲೇ ನೆನ್ಸ್ಕೊಬೇಕು, ಕ್ಯಾಸ್ಟಿಸಮ್ ಅನ್ನೋದು ಇದುವರೆಗೂ ನೋಡಿಲ್ಲ ಏನಿಲ್ಲ. ಮನೆ ಅವ್ರ ಮನೆಗೆ ಬಂದು ನೋಡಿ ಆ ಹುಡುಗಿಗೆ ಮಾತು ಕೊಟ್ಬಿಟ್ಟು ನಾನು ರೆಡಿ ಮಾಡ್ತೀನಂತ ಮೈಸೂರಿಗೆ ಶಾಸಕರೇ ಇಂಥ ಹಾಸ್ಪಿಟ್ಲ್ಗೆ ಹೋಗ್ಬಿಟ್ಟು ಚೆಕಪ್ ಮಾಡಿಸು ಅಂತೇಳಿ ಆ ಹುಡುಗಿಗೋಸ್ಕರ ಕಲಿಸ್ಕೊಟ್ಟು ಯಾವ ಥರ ಬೇಕು ಮಿಷಿನ್ ನೀನು ಕೊಟೇಶನ್ ಹಾಕ್ಸ್ಕೊಂಬ ಅಂತ ನನ್ನ ಮುಂದೆನೇ ಹೇಳಿ ಅವ್ರನ್ನ ಕಲಿಸ್ಕೊಟ್ಟೆ. ಆಮೇಲೆ ಅವರು ಐದು ಲಕ್ಷ ಎಪ್ಪತ್ತೆರಡು ಸಾವಿರ ಕೊಟೇಶನ್ ಕೊಟ್ಟರು. ಅದೇ ಪ್ರಕಾರನ ಒಂದು ರೂಪಾಯಿ ಕಮ್ಮಿ ಇಲ್ದ್ರ ಅದೇ ಹಾಸ್ಪಿಟ್ಲ್ದೆ ಅದಕ್ಕೆ ಏನೋ ಶಾಸಕರು ಪ್ರೆಸರ್ ಮಾಡಿ ಆ ಹುಡುಗಿಗೋಸ್ಕರ ಮಿಷಿನ್ನು ಕಿವಿಗೆಲ್ಲ ಮೈಂಡ್ ಸೆಟ್ಟು ಚೆನ್ನಾಗಿ ಓದ್ಬೇಕು, ಆ ಹುಡುಗಿ ಜೀವನದಲ್ಲಿ ಚೆನ್ನಾಗಿರ್ಬೇಕಂತ ಹೇಳ್ತಾ ಅವರು ಅದನ್ನ ಸಾಧನೆ ಮಾಡಿ ನಮಗೋಸ್ಕರ ನಮ್ಮ ಪ್ರೀತಿಗೋಸ್ಕರ ಅವರು ಆ ಹುಡುಗಿಗೆ ಫ್ಯೂಚರ್ಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇಂಥ ಶಾಸಕರಿಗೆ ಧನ್ಯವಾದಗಳು ಹೇಳಬೇಕು. ಈ ತಾಲೂಕಲ್ಲಿ ನಮ್ಮ ಶಾಸಕರು ಮಾಡಿದಷ್ಟು ಕೆಲಸಗಳಾಗಲಿ, ಇನ್ನದಾಗಲಿ, ಇವೇನೋ ಒಳ್ಳೆತನ ಆಗಲಿ, ಯಾವುದೋ ಬಡ ಮಕ್ಳು ಬರಲಿ, ಯಾರೋ ಒಂದು ಮದುವೆ ಆಗಲಿ, ಇನ್ನೊಂದಾಗಲಿ ಸಹಾಯ ಮಾಡೋದ್ರಲ್ಲಿ ಇನ್ನೊಬ್ರಿಗೆ ತೋರಿಸಲ್ಲ ಅವರು ನಮ್ಮ ಶಾಸಕರು. ಯಾವ ಯಾವತ್ತಾಗಲಿ ನಮ್ಮನ್ನ ಅಷ್ಟು ನಮ್ಮ ರಮೇಶ್ ಅಂತ ಉಗುಳ್ತಾರೆ ಹೊರತು ಯಾವತ್ತು ಕಡಿಮೆ ಮಾಡಿಲ್ಲ ನಮ್ಮ ಶಾಸಕರು. ಪ್ರೀತಿ ವಿಶ್ವಾಸ ಆ ಥರ ಇಟ್ಕೊಂಡಿದ್ದಾರೆ. ಇಂಥ ಶಾಸಕರು ನಮಗೆ ಇನ್ನೂ ನೂರು ವರ್ಷ ಅವರು ಸಂತೋಷವಾಗಿ ಆರೋಗ್ಯ ಐಶ್ವರ್ಯ ಕೊಟ್ಟು ಅವ್ರ ಶಕ್ತಿ ಕೊಟ್ಟು ತಾಲೂಕೋಸ್ಕರ ಕೆಲಸ ಮಾಡೋದಕ್ಕೆ ಆ ದೇವರು ಒಳ್ಳೆ ಆಶೀರ್ವಾದ ಮಾಡ್ಬೇಕಂತ ನಾವು ನೆನೆಸ್ಕೊಂತ ಇದ್ದೀವಿ.
ಅಲ್ಲಿಗೆ ಹೋಗಿ.
ಮಾಡಿದ್ದಾರೆ. ಇದು ಹಳೇದಿದೆ.
ಚೆಕ್ ಮಾಡಿ ಎಲ್ಲ ಇದು ಮಾಡ್ತಾರೆ ಒಳಗಡೆ.
ಹಾಕೈತೆ ನಿಮ್ಮ ಕೈಲಿ ಕೊಡ್ತಾನ.
ಅಲ್ಲ, ಇದು ಅದಕ್ಕೇನಾದರೂ ಇದೈತಾ, ವಾಲ್ಯೂಮ್ ಐತಾ?
ಹ್ಞೂ, ಡೆಸಿಬಲ್ ಫಿಕ್ಸ್ ಮಾಡಿರ್ತಾರೆ, ವ್ಯಾಲ್ಯೂಮ್ ರೈಸ್ ಮಾಡ್ಕೊಳಕ ಇದು ಮಾಡ್ಕೊಳಕ.
ಹ್ಞೂ.
ರಂಜಾನಣ್ಣ, ಬರ್ರಿ, ಮಾತಾಡ್ ಬರ್ರಿ.
ಅದು ಅದು ಮಿಷಿನ್ ಸಂಬಂಧಪಟ್ಟ ಇದೆಲ್ಲ ಇದೆ, ಚಾರ್ಜರ್.
ಅದರ
ಚಾರ್ಜರು ಎಲ್ಲ.
ಯಾವ ಸ್ಟ್ಯಾಂಡರ್ಡ್ ಇದು?
ಒಂಬತ್ತನೇ ಕ್ಲಾಸ್, ಶಾರದಾ ಕನ್ನಡ.
ಎಲ್ಲಿ ಓದ್ತಾ ಇರೋದು? ಚೆನ್ನಾಗಿ ಓದಮ್ಮ. Very good.
Sir, sir, thank you sir, ಚೆನ್ನಾಗಾಯ್ತು.